ಬೀರಣ್ಣ, ಒಂಬತ್ತು ತಿಂಗಳು ತನ್ನ ಹೊಟ್ಟೆ ಒಳಗೆ ಜ್ವಾಕಿ ಮಾಡಿ, ಒಂಬತ್ತು ತಿಂಗಳ ತನ್ನ ಹೊಟ್ಟೆ ಒಳಗೆ ಜ್ವಾಕಿ ಮಾಡಿ, ಒಂಬತ್ತು ತಿಂಗಳಾದ ಮೇಲೆ ತಾಯಿ ತನ್ನ ಜೀವ ಮತ್ತಿ ಅಂತ ಜಗದಾಗ ನಮಗೆ ಜನ್ಮ ನೀಡಿ ತನ್ನ ರಕ್ತವನ್ನು ಎಲ್ಲ ಬಸದ ಹಾಲಿನ ಮುಖಾಂತರ ನಮಗೆ ಕುಡಿಸಿ ತೊಟ್ಟಿನ ಟಿಟ್ಟ ರೋಡ್ ಬೆಟ್ಟ ಮಾಡಿ ತಾ ಮಂದಿ ಮನ್ಯಾಗ ಕೂಲಿನಾಲಿ ಮಾಡಿದ್ರು ಸಹಿತ ನಮಗೆ ಸಾಲಿ ಕಲಿಸಿ ಒಳ್ಳೆ ಸಾಯ್ಬಣ ಮಾಡಿ ಸಾಯ್ಬಣ ಮಾಡಿ ಒಳ್ಳೆಯ ನನ್ನ ಮಗ ಒಂದು ಮೆಟ್ಲು ಕಟ್ಟಿ ತನ್ನ ಹೆಂಡ್ರ ಮಕ್ಕಳು ತನ್ನ ಕಾಲ ಮೇಲೆ ನಿಂತು ತಾನೇ ಜ್ವಾಕಿ ಮಾಡಿ ಅಂತ ತಿಳ್ಕೊಂಡು ತಾಯಿ ಒಳ್ಳೆ ಗುಣ ಇಟ್ಟು ಬೆಳೆಸ್ಯಾರ ಮಗನ.
ಹೌದ್ರಿ. ಹಾ ಹಾ ಎದ್ದು ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಸಾಹೇಬರು ಮಾಡಿ
ಅದಕ್ಕೆ ತಾಯಿಗೆ ದೇವರಂದಾರ.
ಹೌದು, ಏನಂದಾರ ತಾಯಿಗೆ ಒಂಬತ್ತು ತಿಂಗಳ ಹೊತ್ತು ಎತ್ತು ಜೋಪಾನ ಮಾಡಿ ಅದಕ್ಕೆ ದೇವತ ನೀವ್ ಹೇಳಕತ್ತೀರಿ.
ಹೌದಾ?
ಹಾ, ನಾವೇನ್ ಜೋಪಾನ ಮಾಡಕ್ ಹೇಳಿಲ್ರಿ, ಅಕ್ಕಿ ಏನ್ ಹಡಿ ಅಂತ ಹೇಳಿಲ್ರಿ. ನಾವು ಹುಟ್ಟ ಹುಟ್ಟಿಲ್ಲ, ಅವ್ರು ಹಡೆ ಕಡ್ದಾರ, ಅವ್ರು ಎದಕ್ ಕಡ್ದಾರ ನಿಮ್ಗೆ ಗೊತ್ತಿಲ್ರಿ ಸರ್.
ಯಾಕೆ ಕೇಳು
ಸಾವಿರ ಮಂದಿ ಕೊಬ್ಬರಿ ಬೆಲ್ಲ ತಿನ್ನೋ ಹಸೆಕಾಯಿ ಹದಿನಾರು ಮಕ್ಕಳು ಕೇಳ್ರ ಅವ್ರಿಗೆ. ಯಾಕ್ರಿ ಹೋರಿ ಹೇಳ್ರಿ, ಬೆಕ್ಕಲ್ಲಿ ಹೇಳ್ರು.
ಮಗನ, ಇಲ್ಲಿ ಕೇಳ. ಜಗತ್ತಿನೊಳಗ ಹೆಂಗ ವಚನ ಬರೋದು ಕೇಳು.
ಹಾ ರೀ. ಹೆಂಗ್ ಬರೋದು ಗೊತ್ತಲ್ಲ?
ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ.
ಹಾ, ಹೆಣ್ಣು ಸಂಸಾರದ ಜ್ಯೋತಿ.
ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ, ಹೆಣ್ಣು ಗೃಹಲಕ್ಷ್ಮಿ. ಮನೆ ಮೊದಲು ಪಾಕಶಾಲೆ, ತಾಯಿಗೆ ಮೊದಲು ಗುರು ಅಂದ್ರೆ ಮಗನ ಹೆಂಡತಿಗೆ ತತ್ತು.
ಹೆಂಡತಿ ಏನಂದಾರು ಎಂತ ಹೋಗ್ತದೆ, ನೀವು ದಿನ ಪೂಜೆ ಮಾಡ್ತೀವಿ, ಹೆಂಡತಿಗೆ ಏನಂದಾರ ಅಂದ್ರೆ ಯಾರು ಹೇಳ್ತಾರ ನಿಮಗೆ?
ಅದಕ್ಕೆ ಕೇಳಿ ವಚನ ಇನ್ನೊಂದು ಹೆಂಗೈತಿ?
ಕೇಳ್ಲೆ.
ಉಂಗಾರ ಉಡದಾರ ಮುರುದರ ಮಾಡಿಸಬಹುದ, ಉಂಗಾರ ಉಡದಾರ ಮುರುದರ ಮಾಡಿಸಬಹುದ, ಹ್ಯಾಂಗ ಸತ್ತರ ಮತ್ತೊಂದು ತರಬಹುದ, ಹಣದ ತಾಯಿಯಲ್ಲಿ ಸಿಗುತ್ತಾಳ ಅಂತ ಕೇಳ್ತಾರ.
ಹಾ ರೀ. ಸರ್ ಏನ್ ಹೇಳಕತ್ತೀರಿ? ಹೆಂಡತಿ ಸತ್ರ ಮತ್ತೊಂದು ತರ್ಬೇಕಂತ ಹೇಳಕತ್ತಾರಿಲ್ರಿ. ಆದ್ರೆ ಬೆಕ್ಕಲ್ ಮಾಡಿ ಸರ್, ಮೊದಲನೇ ಹೆಂಡತಿಗೆ ಎರಡನೇ ಗಾಡಿ ಬರೋದಿಲ್ಲ. ಯಾಕೋ ಯಾವ್ಯಾವ ಬರೋದಿಲ್ಲ.
ಅದಕ್ಕೆ ಬೀರೋಣ ಒಂದು ಮಾತು ಕೇಳ್ತೀನಿ,
ಹಾ ರೀ. ಏನ್ ಕೇಳವ್ರಿ ಲಾಸ್ಟ್ ಫೈನಲ್ ಮಾತಾ?
ಫೈನಲ್ ಮಾತು ಕೇಳೈತಿ.
ಹಾ, ಹೊಡಿ ಜರ್ಸ.
ಎಲ್ಲಾ ದೈವದವರಿಗೆ, ನಾನು ಕುಡಿರ್ತಕ್ಕಂತ ಅಣ್ಣ ತಮ್ಮಂದಿರಿಗೆ, ಜಗತ್ತದೊಳಗ ತಾಯಿನ ದೇವರ, ತಾಯಿ ಬಿಟ್ಟು ಜಗತ್ತದಾಗ ದೇವರು ಯಾರೂ ಇಲ್ಲ.
ಹಾ ರೀ. ಹಾ ಹಾ ಹಾ.
ಭೂಮಿ ತಲೆ ಮೇಲೆ ನಾವು ನೀವು ಹುಟ್ಟಿ ಬಂದ ಮೇಲೆ ಹೆತ್ತ ತಾಯಿ ಋಣ ಹೊತ್ತ ಭೂಮಿ ಋಣ ಮುಟ್ಟಿಸ್ಬೇಕಂತ ಶಾಸ್ತ್ರ ಹೇಳ್ತೈತಿ.
ಹೌದು.
ಏನೋ ನಮ್ಮನ್ನು ಹೊತ್ತ ಭೂಮಿ ಋಣ ಹೆತ್ತ ತಾಯಿ ಋಣ ತೀರ್ಸ್ಬೇಕಂತ ಶಾಸ್ತ್ರ ಹೇಳ್ತೈತಿ ಮಗನ.
ತಾಯಿ.
ಇವತ್ತು ನೀ ಹೆಂಡತಿ ಪಾರ್ಟಿ ಹಿಡಿದು ಬೆಳ್ಸಕತ್ತಿ, ಹೆಂಡತಿ ಬಗ್ಗೆ ಮಾತಾಡಕತ್ತಿ ಅಂದ್ರ ನೀ ಹುಟ್ಟಿ ಬಂದ ಮ್ಯಾಲ ಶಿವಸ್ಥಾನ ಮುಂದೆ ಕರೆ ಹೇಳ ಮಗನ, ಏ ತಾಯಿ ಹಾಲು ಕುಡಿದ ಬೇಡ ನನ್ನ ಹೆಂಡತಿ.
ಹಾ ರೀ. ಹಾ ಹಾ ಹಾ. ಓ ಹೋ ಹೋ ಹೋ. ಒಟ್ಟ ಸುಳ್ಳು ಹೇಳೋದಲ್ರಿ. ಹೊಟ್ಟೆ ಮೂರು ದಿನ ಸಕ್ಕರೆ ನೀರ್ ಹಾಕ್ಯಾರ ಕೇಳಿವ್ರಿ, ಹಾಕಿದಿಲ್ರಿ?
ಸುಳ್ಳು ಮಾತಾಡ ಮಗ. ಇದು ಹೇಳಿ ಎಲ್ಲಾ ಈ ಗ್ರಾಮದ ಹಿರಿಯರು ಏನು ಬರ್ದಾರ ನೋಡಲ್ಲಿ. ಬುಟ್ಟಿ ಬುಟ್ಟಿ ಬಂಗಾರಕ್ಕಿಂತ ಬುಟ್ಟಿ ಬಂಗಾರಕ್ಕಿಂತ ಬಟ್ಟು ಭಂಡಾರನೇ ಸಂದಾರ.
ಹಾ, ಒಟ್ಟ ಸುಳ್ಳು. ಹಾ ರೀ.
ಬುಟ್ಟಿ ಬಂಗಾರಕ್ಕಿಂತ ಬಟ್ಟು ಭಂಡಾರನೇ ಸಂದಾರ. ಭಂಡಾರ ಮುಟ್ಟಿ ಆಡಿ ಮಾಡಿ ಹೇಳ ಮಗನ.
ಸರ, ಒಟ್ಟ ಸುಳ್ಳು ಹೇಳೋದಲ್ರಿ, ಕರೆ ಹೇಳೋದು ಕರೆ, ಸುಳ್ಳು ಹೇಳೋದು ಕರೆ ರೀ. ಮುಖ ಕುಡಿದ್ರೆ ಹೆಂಗ್?
ಆಯ್ತು, ಒಪ್ಕೊಂಡು ಕುಡ್ದು ಯಾರು ತಾಯಿ ಗುಣ ಹೇಳ್ಸಿ ಮಾಡ್ತಾರೆ.
ಹೆಂಗಂದ?
ನೋಡ್ರಿ, ನಮ್ಮ ಮಕ್ಕಳಂದ್ರೆ ಏನ್ ಮಾಡ್ತಾರ, ಬಡ್ಡ್ಯಾಗ ಹಿಂಗ್ ದರ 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 ಹೇಳ್ತಿರ್ತಾರ. ನಮ್ಮ ಮಗಳ ಮಕ್ಕಳಂದ್ರೆ ಈ ಅಂಬ ಮಕ್ಕಳು ಹೆಣ್ಣ ಕುಸೋದಿರ್ತಾರ, ಎದ್ರಿ ಬಂದವ್ರು ಕೇಳ್ತಿರ್ತಾರ, ಐ ನನ್ನ ಕಾ ಬರ್ತಾರ ಮೆಗಿಂದ ಯಾರು ಬೈ, ಏ ಮಗಳು ಅಂಬಂದು ಆ ಕೆಳಗಿಂದ ಯಾರು ಬೈ ಅಂತ ಕೇಳ್ತಾರ. ಕೆಳಮನೆ ಆಟೆ ಬೇರೆ ಅಂದು ಅತ್ತನಿಲ್ಲ ಹತ್ತಿರಲಿಲ್ಲ. ಹಿಂಗ ಯಾಕೆ ಹತ್ತಿರ ಹೆಣ್ಮಕ್ಳು?
ಇಷ್ಟೇ ಅಲ್ಲ ಬೀರಣ್ಣ, ಕವಿಗಳು ತಾಯಿ ಮೇಲೆ ಹಾಡು ಬರ್ದಾರ ಭಾಳ ಚಂದ.
ಯಾರು ಬರ್ತಾರ?
ಹೆಂಗ ಬರ್ದಾರ ಬರೀ?
ನಿಮ್ ಹೆಂಡತಿನ.